ನನ್ನ ಹೆಸರು ಬರ್ದಿರೋದು ನೋಡಿ ಅದೃಷ್ಟನ ಸಂಜು ಅಲ್ಲೋಲ ಕಲ್ಲೋಲ ಆಗಿರ್ತಾರೆ. ನಾನು ಬರೆದಿದ್ದೀನಿ ಅಂತ ಅವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ. ನಾನು ಯಾರು ಅಂತ ನಿಮ್ಗೇನಾದರೂ ಗೊತ್ತಾ? ನಾನು ಯಾರು ಅಂತೇಳಿ? ನಾನು ಮಾರಮ್ಮ ಆಂಟಿ ಇದೆಯಲ್ಲ, ಮಾರಮ್ಮ ಆಂಟಿ ಮಗ ನಾನು, ಮಾರಮ್ಮನ ಮಗ ನಾನು. ನಾನು ಇತ್ತೀಚೆಗೆ ರೀಸೆಂಟಾಗಿ ಬೆಂಗಳೂರಿಂದ ಊರಿಗೆ ಬಂದೆ. ನನಗಿನ್ನೂ ಮದುವೆ ಆಗಿಲ್ಲ. ನಾನು ಭಾಳ ನೋಡ್ತಾ ಇದ್ದೆ ಅದೃಷ್ಟನಿಗೆ, ತುಂಬ ಚೆನ್ನಾಗಿದ್ದಾಳೆ. ಆ ಗುಂಡ ಪೆಕ್ರು ಪೆಕ್ರನಂಗಿದ್ದ ಅಂಥವನಿಗೆ ಅಂಥ ಹುಡುಗಿ ಸಿಕ್ಕಿದ್ದಾಳೆ ಅಂತಂದರೆ, ನನಗೆ ಹುಡುಗಿ ಸಿಕ್ಕಿಲ್ಲ, ಇನ್ನೂ ನನ್ನ ಮದುವೆ ಆಗಿಲ್ಲ. ನನಗೆ ಭಾಳ ಆಸೆ ಅದೃಷ್ಟನ ಮೇಲೆ. ನಾನು ತುಂಬ ಚೆನ್ನಾಗಿ ನೋಡ್ತಿದ್ದೆ, ಒಂದು ಸತಿ ಮಾತಾಡಿಸ್ದೆ, ಏನೆಲ್ಲ ಇದು ಮಾಡಿದೆ. ಆದರೆ ನನಗೆ ಬೀಳೋ ಅಂಥ ಮಾತೇ ಇರಲಿಲ್ಲ. ಅದಕ್ಕೆ ನಾನು ತುಂಬ ಸೆಟ್ ಮಾಡ್ಕೊಂಡು ಈ ರೀತಿ ಬರೆದು ಬಿಟ್ಟಿದ್ದೀನಿ. ಖುಷಿ ಆಗ್ಬಿಟ್ಟೈತೆ ನನಗಂತೂ. ನನಗೆ ಗೊತ್ತು ಯಾವಾಗಲೂ ಆ ಅದೃಷ್ಟ ಯಾಕೆ ಅವ್ರ ಮನೆ ಹತ್ರ ಹೋಗ್ತಾ ಇದ್ಲು ಅಂತ ಎಲ್ಲ ನೋಡಿದ್ದೀನಿ, ಎಲ್ಲ ಅಬ್ಸರ್ವ್ ಮಾಡ್ತಿದ್ದೆ. ಅಬ್ಸರ್ವ್ ಮಾಡಿ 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 ಬರೆದಿರೋದು. ಆ ಜಾನಕಿಗೆ ತಿಳುವಳಿಕೆ ಇಲ್ಲ ಅಂಥೇಳಿ ಯಾವಾಗಲೂ ಹೋಗಿ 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 ನಾನೆಲ್ಲನ ತಿಳ್ಕೊಂಡಿದ್ದೀನಿ, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅದಕ್ಕೆ ಹೆಸರು ಬರ್ದಾಕ್ಬಿಟ್ಟಿದ್ದೀನಿ. ಇಬ್ಬರು ಶಾಕ್ ಆಗಿಬಿಟ್ಟಿರ್ತಾರೆ. ಯಾರಪ್ಪ ಇದು, ಯಾರಪ್ಪ ಇದು ಹೆಸರು ಬರ್ದಿರೋದು, ಯಾರಪ್ಪ ಇದು ಹೆಸರು ಬರ್ದಿರೋದು, ಯಾರಪ್ಪ ಇದು ಹೆಸರು ಬರ್ದಿರೋದು ಅಂತ ಹೇಳಿ ಆ ಅದೃಷ್ಟನ ಸಂಜೆ ಶಾಕ್ ಆಗಿರ್ತಾರೆ.
ನನಗೇನೋ ಒಂಥರ ಗೊತ್ತಿಲ್ಲ, ಆ ಅದೃಷ್ಟನ ಕಂಡ್ರೆ ಆ ಥರ ನನಗೆ ಇಷ್ಟ ಆಗ್ತೈತೆ. ಆದರೆ ನಾನೇನು ಹೋಗಿ ಆ ಅದೃಷ್ಟನ ಹತ್ರ ಮಾತಾಡೋದಾಗಲಿ ಅದೆಲ್ಲ ನಾನು ಯಾವತ್ತೂ ನಾನು ಮಾಡಿಲ್ಲ, ನಾನು ಮಾತಾಡೋದಿಲ್ಲ. ನೋಡಿ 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 ನನಗೊಂಥರ ನನಗೆ ಹೆಂಗೆ ಅಂದರೆ ನೋಡಿ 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 ತಡ್ಕೊಳಕ್ಕಾಗ್ದಿಲ್ಲದಕ್ಕೆ ಆ ರೀತಿ ಮಾಡಿದ್ದೀನಿ. ನನ್ನ ಹೆಸರು ಏನು ಅಂತ ಹೇಳಿ ಎಲ್ಲರೂ ಕೇಳ್ತಾ ಇದ್ರ, ಜೀವನ್ ಅಂತ ನನ್ನ ಹೆಸರು. ಜೀವ ಜೀವ ಅಂತಾರೆಲ್ಲ ನನ್ನ. ನಮ್ಮಮ್ಮ ನನ್ನ ಜೀವ ಜೀವ ಅನ್ನುತ್ತೆ.
ಜೀವ ಜೀವ ಬಾರಪ್ಪ ಉಣ್ಣು.
ಏನಮ್ಮ, ಏನು ತಿಂಡಿ ಮಾಡಿದ್ಯಾ?
ಯಾಕೆ ಮಾಡೋಣಪ್ಪ, ಮುದ್ದೆ ಮಾಡಿದ್ದೀನಿ, ಮಸ್ಕೆ ಸಾರು ಮಾಡಿ ಮುದ್ದೆ ಮಾಡಿದ್ದೀನಿ.
ಹೋಗ್ ಮಮ್ಮಿ, ನೀನು ಮುದ್ದೆ ಯಾಕೆ ಮಾಡಿದೆ ಮಮ್ಮಿ? ಹಾಂ, ಏನಕ್ಕೆ ಮುದ್ದೆ ಮಾಡಿದೆ? ಅಯ್ಯೋ, ನನಗೆ ಮುದ್ದೆ ಎಲ್ಲ ತಿನ್ನೋಕ್ಕಾಗಲ್ಲ. ನನಗೇನಿದ್ರು ಚಪಾತಿ ಪಲ್ಯ ಆ ಥರ ಏನಾದ್ರೂ ರೊಟ್ಟಿ ಪಲ್ಯ ಈ ರೀತಿ ಮಾಡಿ ಮಮ್ಮಿ ಅಂತ ಹೇಳ್ತೀನಿ. ಯಾಕೆ ಮಮ್ಮಿ ನೀನು ಈ ರೀತಿ ಮಾಡ್ತೀಯ?
ಏ ಪಾಪ, ಇನ್ನೇನತ್ತ, ಸಾರು ಬೇರೆ ಇರಲಿಲ್ವಾ? ಆಗ್ಲೆಲ್ಲ ತಿಂಡಿ ಅಡುಗೆ ತಿಂಡಿ ಅಡುಗೆ ಅಂತ ಹೇಳಿ ಅದೇನತ್ತ ಅಂತೇಳಿ ಸುಮ್ಕದ್ನತ್ತ. ಹ್ಞೂ, ಆಗ್ಲೆಲ್ಲ ಯಾರು ಮಾಡ್ತಾರತ್ತ ಅಂತ.
ಅಮ್ಮ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಲಾ? ಹಾಂ, ಆ ಅದೃಷ್ಟ ಮತ್ತು ಸಂಜು ಅಂತೇಳಿ ಎಲ್ಲ ಕಡೆ ಹೆಸರು ಬರ್ದೈತಲ್ಲ, ಅದು ಯಾರು ಬರ್ದಿರೋದು ಗೊತ್ತಾ?
ಯಾರು ಯಾರು ಬರ್ದಿರೋದು?
ನಾನೇ ನಿನ್ನ ಮಗ ಜೀವ, ನಾನೇ ನಾನೇ.
ನೀನೇ ಬರ್ದಿರೋದು? ಹೇ, ಇದೇನಾ ಇದು? ಹಾಂ, ಅದ್ನ್ಯಾಕೆ ಬರ್ಯಕ್ಕೆ ಹೋದೆ? ಹೋಗತ್ತ, ಯಾಕೆ ನಿನಗೇನು ತಲೆಗಿಲ್ ಕೆಟ್ಟೈತೇನೋ? ಯಾಕೆ ಮರಮಂಟಿ ಹಿಂಗೆ ಮಾತಾಡ್ತಾ ಇದ್ದೀರಾ?
ಅಕ್ಕ ತಾರಕ್ಕ, ನಾನು ನಿನ್ನ ಹತ್ರ ಬರೋಣ ಅನ್ಕಂಡೆ, ಆದರೆ ಬರೋಕ್ಕೆ ಆಗಲಿಲ್ಲ. ಬಾಯಿಲಿ ಅಲ್ಲಿ ಹೆಸರು ಬರ್ದಿರೋದು ನಾನೇನೆ. ಅದೃಷ್ಟ ಸಂಜು ಅಂತೇಳಿ ಬರ್ದಿರೋದು ನಾನೇನೆ. ಚೆನ್ನಾಗಿ ಬರ್ದಿದ್ದೀನಾ?
ನೀನೇನಾ? ಓ, ಯಾರಪ್ಪ ಹಿಂಗೆ ಅನ್ಕಂಡೆ, ಅವ್ರಿಗೆ ನನ್ನ ಮೇಲೆ ಡೌಟು, ನನ್ನ ಮೇಲೂ ಅಂಜಲಿ ಅಕ್ಕನ ಮೇಲೂ ಡೌಟು. ನಾವು ಯಾಕಪ್ಪ ಬರೆಯಕ್ಕೆ ಹೋಗೋಣ, ನಮ್ಮ ಮೇಲೆ ಡೌಟ್ ಪಡ್ತಾ ಇದ್ದಾರೆ ಅವರು. ನೀನೇನು ಬರ್ದಿದ್ದಂಗಾದ್ರೆ?
ಹ್ಞೂ, ನನ್ನ ತಂಗಿ ಐಡಿಯಾ ಕೊಟ್ಟಲು, ನಾನು ಬರೆದೆ. ಅಣ್ಣ ಹಿಂಗೆ ಬರೆದು ಬಿಡು ಸುಮ್ಮನೆ ಅಂತ ಹೇಳೋದ್ಲು. ನಾನು ಯಾವಾಗಲೂ ಹೋಗ್ತಿರ್ತಾಳೆ ಕಣೆ, ಯಾವಾಗಲೂ 24 ಗಂಟೆ ಬರ್ತಿರ್ತಾಳೆ ಅಂತಂದೆ. ನನಗೆ ಈ ಥರ ಹೆಸ್ರು ಬರೆಯೋದು, ಎಲ್ಲ ಪೇಂಟಿಂಗ್ ಮಾಡೋದು ಒಂಥರ ನನಗೆ ಭಾಳ ಇಷ್ಟ. ಅದಕ್ಕೇ ನಾನು ನನ್ನ ತಂಗಿಗೆ ಹೇಳ್ದೆ, ನನ್ನ ತಂಗಿ ಬರೆದು ಬಿಡು ಅಂದ್ಲು, ಅದಕ್ಕೆ ಬರೆದೆ.
ವಾ, ಒಳ್ಳೆ ಕೆಲಸ ಮಾಡಿದ್ಯೋ ಕಣೋ ಜೀವನ. ನಿಜವಾಗ್ಲೂ ಜೀವ, ನನಗೆ ತುಂಬ ಖುಷಿ ಆಗ್ತೈತೆ. ಯಪ್ಪ, ನಿನಗೆ ಎಷ್ಟು thanks ಹೇಳಿದ್ರು ಸಾಲದು. ಆದರೂ ಇನ್ಮೇಲೆ ಹೋಗಲ್ಲ ನೋಡಲ್ಲಿಗೆ, ಅವ್ರ ಮನೆ ತಕ್ಕ ಹೋಗಲ್ಲ ಅವಳು. ಬರ್ದಿದ್ಯಲ್ಲ, ಒಳ್ಳೆ ಕೆಲಸ ಆಯ್ತು. ಏನು ಇರೋದೇ ಬರ್ದಿರೋದೇನು, ನೀನೇನು ಇಲ್ಲದೇನು ಬರ್ದಿಲ್ಲ ಹೇಳು. ತಾರಮ್ಮ ಗೊತ್ತಾದರೆ ಯಾಕೆ ಬೇಕು, ಒಳ್ಳೆಯರಲ್ಲ ಅವರು. ನಮ್ಮ ಸುದ್ದಿಗೆ ಯಾಕೆ ಬರ್ತೀರಾ, ಹಿಂಗೆ ಹಿಂಗೆ ಅಂತ ಮಾತಾಡ್ತಾರೆ, ಒಳ್ಳೆಯರಲ್ಲ. ಅಲ್ಲ ಕಣಲ್ಲ ಪಾಪ, ನಿನಗೆ ಯಾಕಲ್ಲ ಬೇಕು ಅವ್ರ ಸುದ್ದಿ, ಸುಮ್ಮನಿರೋಕ್ಕಾಗಲ್ವೇ? ಹೋಗತ್ತ, ಹುಡುಗಗೆ ಮಾಡೋಕ್ಕೆ ಕೆಲಸ ಇಲ್ಲವು. ಹೋಗು, ಎಂಥ ಕೆಲಸ ಮಾಡ್ಕೊಂತೀವಿ ಹುಡುಗ. ಅಯ್ಯೋ ದೇವ್ರೆ, ಸುಮ್ಮನಿಲ್ದಲ್ದಲೇನೆ. ಏ ಪಾಪ, ಅವರು ಏನಿಲ್ಲವು, ಒಳ್ಳೆಯವಳಲ್ಲ, ಅದೃಷ್ಟ ನೋಡಕ್ಕೆ ಹಂಗೆ ಇದ್ದಾಳೆ ಅಷ್ಟೇನೆ. ಅವಳು ಮೇ ಯಾಕೋ ಬರೆಯೋಕೆ ಹೋದಲ್ಲ ನೀನು, ಸುಮ್ಮನಿರೋದು ಬಿಟ್ಟು. ಹೇಳಿ ಹುಡುಗ ಒಂದು. ಯಾಕೆ, ಏನು ಸಿಟ್ಟು ಅವ್ರ ಮೇಲೆ ನಿನಗೆ?
ಏನಿಲ್ಲ, ಯಾವಾಗಲೂ 24 ಗಂಟೆ ಓದ್ತಿದ್ಲಲ್ಲ, ಆ ಸಂಜುನ್ಗೆ ಅವಳಿಗೂ ಏನೋ ಸಂಬಂಧ ಐತೆ ಅಂತ ನನಗೆ ಅನ್ನಿಸ್ತು. ಯಾವಾಗಲೂ ಓದ್ತಿದ್ಲಲ್ಲ. ಒಂದು ಸತಿ ಇಲ್ಲಿ ಅಮ್ಮಯ್ಯ ನಿಂತಾಗ ಯಾರ ಮಾತಾಡ್ತಿತ್ತು, ಯಾವಾಗಲೂ ಬತ್ತಾಳೆ ಕಣೆ ಅಂತ. ನಾನು ನೋಡಿದೆ, ಒಂಥರ ಅವಳು ನನಗೆ ಭಾಳ ಇಷ್ಟ ಆದಂಗಾಯಿತು. ಒಂಥರ ಏನೋ ನನಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರಿಬ್ಬರ ಬಗ್ಗೆ ನಂಗೆ ಬರಿಬೇಕು ಅಂತ ಅನ್ನಿಸ್ತು, ಬರೆದ್ಬಿಟ್ಟೆ. ತಾರು ಅಕ್ಕ, ಹೇಗಿದೆ?
ನನಗೆ ಭಾಳ ಖುಷಿ ಆಗ್ತೈತೆ. ಒಳ್ಳೆ ಕೆಲಸ ಮಾಡಿದೆ ಯಪ್ಪ. ನಾನು ಯಾರು ಬರ್ದಿರ್ಬೋದು ಯಾರು ಬರ್ದಿರ್ಬೋದು ಅಂತ ನಾನು ಯೋಚನೆ ಮಾಡಿದೆ, ನೀನಂತ ಗೊತ್ತೇ ಆಗಿಲ್ಲ. ಹೆಂಗೋ ಬಿಡು, ಗೊತ್ತಾಗ್ದಂಗೆ ಎಲ್ಲ ಕಡೆ ಬರೆದ್ಬಿಟ್ಟಿದ್ಯ. ಒಂದು ಎರಡು ಮೂರು ತಗ ನಾಲ್ಕು ತಗ ಬರ್ದೈತೇನಪ್ಪ ಅಲ್ವೇ ಹೆಸರು?
ಕರೆಕ್ಟಾಗಿ ಐತಾಗ ಹೆಸ್ರು ಬರ್ದಿದ್ದೀನಿ. ಐತಾಗ ಕರಿಯಜ್ಜರ ಮಂತಾಗ ಒಂತಾಗೆ, ಪಾತಿಮಕ್ಕರ ಮಂತಾಗ ಒಂತಾಗೆ, ಎಲ್ಲ ಜನ ಓಡಾಡೋ ಅಂತ ಹತ್ರನೇ ಬರೆದಿದ್ದೀನಿ. ಜನಗಳಿಗೆಲ್ಲ ಕಾಣಿಸೋ ಥರ ಬರೆದಿದ್ದೀನಿ. <laughs> ಜನಗಳಿಗೆ ಚೆನ್ನಾಗಿ ಕಾಣಿಸ್ಬೇಕು, ಎದ್ದೊಡಿಬೇಕು, ಹಂಗೆ ಹಂಗೆ ಬರೆದಿದ್ದೀನಿ. ಅದಕ್ಕೆ ಹಂಗೆ ಬಿಟ್ಟವ್ರು. ಇನ್ನೂ ನಾನು ಯಾರಾದರೂ ಅಳ್ಸಾಕ್ತಾರೇನೋ ಅಂತ ಅಂದ್ಕೊಂಡೆ, ಯಾಕೋ ಹಂಗೆ ಬಿಟ್ಟವ್ರೆ. ನೋಡ್ತಿದ್ದಂಗೆ ಎಲ್ಲನ ಅಳ್ಸಾಕ್ತಾರೇನಪ್ಪ ಅಂತ ಅಂದ್ಕೊಂಡಿದ್ದೆ ನಾನು.
ಅಂದರೆ ಆ ಅದೃಷ್ಟನಿಗೆ ಬೋಲ್ ಜಂಬ ಇತ್ಕಣಿ. ಆಡಾಡ್ ಜಂಬ ಇಲ್ಲ ಅಯ್ಯಪ್ಪ ಅವಳಿಗೆ. ಅಯ್ಯೋ ಅಯ್ಯಮ್ಮ, ಊರಿಗೆ ಇಡೀ ಊರಿಗೆ ಕೊಟ್ಟು ಹೆಚ್ಚಾಗುತ್ತೆ ಅಷ್ಟು ಜಂಬ ಐತೆ ಕಣೆ. ತಾರಮ್ಮ, ಅಯ್ಯಪ್ಪ ಏನು ಜಂಬ ಅಂತೀಯ, ಏನು ಮಾತಾಡ್ತಾಳೆ, ಯಾರನ್ನ ಹೆಂಗೆ ಅಂತಾಳೆ, ಮಕ್ಕಳ್ದಂಗೆ ಅಂತಾಳೆ ಕಣೆ. ಯಾರನ್ನಾಗಲಿ ಹಂಗೆ ಹಿಂಗೆ ಅಂತ ಹೆಂಗೆ ಮಾತಾಡ್ತಾಳೆ ಬೈಕ್ ಬಂದಂಗೆ. ಊರು ತುಂಬ ಅದೃಷ್ಟ ಸಂಜು ಅದೃಷ್ಟ ಸಂಜು ಅಂತ ತುಂಬ ಕಡೆ ಮೆರಿತಾ ಇದೆ. ಅಂದರೆ ಹುಷಾರಾಗಿರ್ಬೇಕು ತಾರಮ್ಮ, ಯಾರ ತಗೋ ಹೇಳ್ಬೇಡ ಸ್ಯಾನೇನೆ. ಯಾಕೆ ಬೇಕಂಗ ನಮ್ಮ ಹುಡುಗ ಮಾಡ್ಯವನಿ, ನಮ್ಮ ಹುಡ್ಗನೂ ನಮ್ಮ ಹುಡುಗಿ ಅಂತೇಳಿ ಯಾರ ತಗೋ ಹೇಳ್ಬೇಡ. ಏ ಇಲ್ಲ ಹೇಳು, ನಾನು ಯಾರ ತಗೋ ಹೇಳಕ್ ಹೋಗಲ್ಲ, ನಾನು ಯಾಕೆ ಹೇಳಕ್ ಹೋಗೋಣ.
ಜೀವಿತ ಸೂಪರ್. <laughs> ನಾವಿಬ್ಬರು ಮಾಡಿರೋ ಕೆಲಸ ಚೆನ್ನಾಗಿ ಸಕ್ಸಸ್ ಆಯಿತು. ನಿನ್ಗೆ ಹೇಗೆ ಅನ್ನಿಸ್ತಾ ಐತೆ? ನನಗೇನೋ ತುಂಬ ಖುಷಿ ಆಗ್ತೈತೆ.
ನನಗೂ ಖುಷಿ ಆಗ್ತೈತೆ ತಾರಕ್ಕ. ನಾನು ಯಾಕೆ ಹಿಂಗೆ ಮಾಡಿದ್ವಿ ಅಂದರೆ ನಮಗೇನು ಬೆಲೆನೇ ಕೊಡ್ತಿರ್ಲಿಲ್ಲ. ಹಾಂ, ನಮ್ಮ ಮನೆ ಹಿಂಗೈತೆ ಅಂತ ಹೇಳಿ ನಮಗೇನು ಬೆಲೆನೇ ಇಲ್ಲ. ಹಾಂ, ಗುಡಿಸ್ಲೆಲ್ಲ ಗುಡಿಸ್ಲಾಗಿದ್ವಾ. ಆಮೇಲೆ ಈ ಕಡೆಗೆ ಬಂದ್ವಿ, ಕಡೆ ಸೀಟಿನ ಮನೆಯಾಗ ಬಂದಿದ್ದಕ್ಕೆ ಇಲ್ಲಿ ನೋಡಿಲ್ಲಿ, ನಮ್ಮನ್ನು ಒಂದು ದಿವ್ಸಕ್ಕೂ ಮಾತಾಡಿಸ್ತಿರ್ಲಿಲ್ಲ, ಮುಂದೆ ಇದ್ರು ಮಾತಾಡಿಸ್ತಿರ್ಲಿಲ್ಲ. ಹಾಂ, ಅವ್ರ ಮಂತಕ್ಕಂಗೆ ಹೆಂಗೆ ಹೋಗೋಣ ಜಾನಕಿರ್ ಮಂತಕ್ಕೆ. ಹಾಂ, ಅವ್ರವರೆಲ್ಲ ಒಂದು ಸೌಕರೆಲ್ಲ ಒಂದು, ಬಡವ್ರಿಗೇನು ಲೆಕ್ಕನೇ ಇಲ್ಲ. ನಮ್ಮನ್ನು ಮುಂದೆ ಇದ್ರು ಮಾತಾಡಿಸ್ತಿರ್ಲಿಲ್ಲ. ಹಾಂ, ನಮಗೇನು ಬೆಲೆ ಕೊಡ್ತಿರ್ಲಿಲ್ಲ. ನಮ್ಮ ಮನ್ಯಾಗ ಒಂದು ಲೋಟ ಕಾಫಿ ಕುಡಿತಿರ್ಲಿಲ್ಲ. ಬಾರಕ ಇಲ್ಲಿ ಕುಡಿತಾ ಏನಾನ ಕಾಫಿ ಕುಡಿತಿದ್ರೆ ಬಾರಕ ಕಾಫಿ ಕುಡು ಅಂದರೆ ಏ ಬೇಡ ಅಂಬದು. ಹ್ಞೂ, ಏ ಹಂಗೆ ಏನೋ ಏನೋ ಮಾಡ್ತಾಳೆ ಇವಳು, ಏನೋ ಏನೋ ಹೆಂಗೆ ಮಾಡ್ತಾಳಪ್ಪ ಇವಳು ಟೀ ಅನ್ಕೋಬೇಕಾಗಿತ್ತು. ಯಾರ ಮನೆಗೆ ಒಂದು ಲೋಟ ನೀರು ಕುಡಿತಿರ್ಲಿಲ್ಲ, ಒಂದು ಲೋಟ ಕಾಫಿ ಕುಡಿತಿರ್ಲಿಲ್ಲ. ಹಾಂ, ಅಷ್ಟಿದ್ ಮಾಡ್ತಾಳೆ ಅದೃಷ್ಟ. ಅದಕ್ಕೆ ಮತ್ತೆ ನಾನು ನಮ್ಮ ಅಣ್ಣ ಸೇರಿ ಸರಿಯಾಗಿ ಮಾಡೀವಿ. ಹ್ಞೂ, ಹಂಗೆ ಮತ್ತೆ ನಾಳೇನೆ ನಾಗಮ್ಮನ ಕರೆದಂಗೆ ನಮ್ಮನ್ನು ಕರಿಯಲ್ಲ. ಹ್ಞೂ, ನಾಗಮ್ಮಂಟಿನಾದರೆ ಹೆಂಗೆ ಕರೀತಾರೆ ತಾರುವಕ್ಕ, ಎಷ್ಟು ಚೆನ್ನಾಗಿ ಹಂಗೇನೆ ನಾಗಮ್ಮ ನಾಗಮ್ಮಂಟಿ ಬಾ ಕುಕ್ಕ ನಿಂತ್ಕ ಅಂತಾರೆ. ಹ್ಞೂ, ನಮ್ಮ ಅಮ್ಮನ ಮಾತ್ರ ಒಂದು ದಿವ್ಸಕ್ಕೂ ಕರಿಯಲ್ಲ, ನಾನು ನೋಡಿದ್ದೀನಿ. ಹ್ಞೂ, ಉಮ್ತ ಕುಕ್ಕ ಅವತ್ತು ಹಂಗೇನೆ ಕಾಪಿ ಕುಡಿತಾ ಇದ್ದಾರೆ. ಅವರಿಗೆ ನಾಗಮ್ಮಂಟಿ ಕರೆದು ಕೊಡ್ತಾರೆ, ನಮ್ಮ ಅಮ್ಮಗೆ ಕೊಡಂಗಿಲ್ಲ, ಅಲ್ಲೇ ಇದ್ರೂ ಕೊಡಂಗಿಲ್ಲ. ಹಂಗೆ ಮಾಡ್ತಾ ಇದ್ದಾರೆ ಅಂತ ಭೇದ ಭಾವನ ಅಷ್ಟು ಇದನ್ನು ಮಾಡ್ತಾರೆ. ಅದಕ್ಕೆ ಮತ್ತೆ ನನಗೆ ಅವ್ರ ಮೇಲೆ ಬೋಲ್ ಸಿಟ್ಟು ಬಂದ್ಬಿಡ್ತು. ನಾವು ನೋಡತ್ತ ಬಂದಾಗಿಂದಾನು, ಬೆಂಗಳೂರಿಂದ ಬಂದಾಗಿಂದಲೂ ನೋಡ್ತಾ ಇದ್ದೀವಿ, ಭಾಳ ಸಿಟ್ಟು ಬಂದ್ಬಿಡ್ತು ತಾರು ಅಕ್ಕ ನನಗೆ. ಏನ ತಾರು ಹಿಂಗೆ ಮಾತಾಡ್ತಾ ಇದ್ದೀರಾ? ಈ ಮಾರಮ್ಮಂಟಿ ಹುಡುಗರು, ನೀವು ಜೀವಿತನೋ ಜೀವಿತ ಇಬ್ರು ಸೇರಿ ಅದೃಷ್ಟ ಸೊಂಜು ಅಂತೇಳಿ ಇವರೇ ಎಲ್ಲ ಕಡೆ ಹೆಸರು ಬರ್ದಿರೋದು. ಹ್ಞೂ, ನೋಡು ನಮಗೆ ಬೆಲೆ ಕೊಡಲ್ಲ, ಎಷ್ಟು ಇದು ಮಾಡ್ತಾರೆ. ಇವನಿಗೂ ಹಂಗೆ ಸಿಟ್ಟು. ನಾವು ಬಡವರಂತ ಮುಂದಿದ್ರು ಮಾತಾಡ್ಸಲ್ಲ, ಏನಂಗೆ ಯಾವಾಗ್ಲೂ ಸಂಜು ಸಂಜು ಅಂತ ಅವ್ರ ಮಂತಕ್ಕೆ ಬರ್ತಾಳೆ, ನಾನು ಮಾತಾಡ್ಸಲ್ಲ ಅಂತ ಇವನಿಗೂ ಸಿಟ್ಟು. ಒಂಥರ ಎಲ್ಲ ಸಿಟ್ಟು ಮಾಡ್ಕೊಂಡು ನೋಡು ನಮ್ಮಮ್ಮಗೆ ಮಾತಾಡ್ಸಲ್ವಲ್ಲ, ಎಲ್ಲ ನಾಗಮಂಟಿ ನಾಗಮಂಟಿ ಅಂತ ಮಾತಾಡಿಸ್ತಾರೆ ಅಂತ ಸಿಟ್ಟು ಮಾಡ್ಕೊಂಡು ನಂಗೆ ಮಾಡ್ಯವ್ರು. ಅವರು ನಮ್ಮನ್ನು ಅನ್ಕೊಂಡವ್ರೆ. ಹ್ಞೂ, ಅದಕ್ಕೆ ಯಾರ ತಾವು ಏನೋ ಹೇಳಕ್ಕೆ ಹೋಗ್ಬೇಡ, ಸರಿಯಾಗಿ ಮಾಡ್ಯವ್ರಿ. ಹ್ಞೂ, ಇವ್ರಿಗೂ ಅವ್ರನ್ನ ಕಂಡ್ರೆ ಆಗಲ್ಲ. ನಾನು ಮುಂದಿದ್ರೂ ಹಂಗೇನೆ ಮಾತಾಡಿಸ್ತಿರ್ಲಿಲ್ಲ. ನಾನು ನೋಡೋಣ ಮಾತಾಡಿಸ್ತಾರೇನೋ ಅಂತ ಹೇಳಿ ಮುಂದೆ ಕೂತ್ಕೊಂಡ್ರು ಮಾತಾಡಿಸ್ತಿರ್ಲಿಲ್ಲ, ಅಷ್ಟು ಜಂಬ ಮಾಡಾರು. ಭಾಳ ಆಯ್ತು ಅವ್ರಿಗೆ ದೌಲತ್ತು. ಅದಕ್ಕೆ ಮತ್ತೆ ನಾನು ನಮ್ಮ ಮನೆ ಸರಿಯಾಗಿ ಮಾಡಿ. ಏ ಇಲ್ಲ, ಅವನಿಗೆ ಮೊದಲಿನ ದಟಿನೂ ಐತೆ ಕಣಮ್ಮ ಮಣಿ. ಅವಾಗಿಂದಲೂ ಅವಳೇ ಮದುವೆ ಆಗ್ಬೇಕಂಬುದು ಅವನಿಗೆ ಭಾಳ ಆಸೆ ಇತ್ತು. ಅವ್ರ ಅಮ್ಮ ಇಂತ ಜಗಳ ಮಾಡೋಣ, ಆ ಹುಡುಗಿನೇ ಬೇಕು ನನಗೆ ಅಂತೇಳಿ ಜಗಳ ಮಾಡೋನು. ಹ್ಞೂ, ಆದರೆ ಅದಾಗಲಿಲ್ಲ. ಸರಿಯಾಗೈತೆ ಹೇಳು, ಏನು ಬರ್ದಿರೋದೇ ನೀನೇ ಸುಳ್ಳು ಸುಳ್ಳಲ್ಲ. ಏ ಒಳ್ಳೆ ಕೆಲಸ ಮಾಡಾಯ್ತಪ್ಪ. ಹ್ಞೂ, ನಾನು ಯಾರು ಬರ್ದವ್ರು ಯಾರು ಬರ್ದವ್ರಿ ಅಂತೇಳಿ ತಲೆಗೆ ಕುಳ ಬಿಡ್ಕೊಂಡ್ ಬಿಡ್ಕೊಂಡಿದ್ದು ನಾನು. ಮತ್ತು ಯಾರು ಬರ್ದಿರ್ಬೋದು, ಯಾರು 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 ಅಂತ. ಜೀವಿತ ಅಂತೇಳಿ ನನ್ನ ಹೆಸರು ನಾನೇ ಬರೆದಿರೋದು. ನಮ್ಮನಿಗೆ ಬಡವರಂತ ತುಂಬ ಕೀಳಾಗಿ ನೋಡೋಣ ಅದೃಷ್ಟ. ಅವಳನ್ನ ನಾನು ಬೆಂಗಳೂರಿಂದ ಬಂದಾಗಿಂದ ನೋಡ್ತಾ ಇದ್ದೀವಿ. ನಾವು ಒಳ್ಳೊಳ್ಳೆ ಡ್ರೆಸ್ಗಳು ಹಾಕ್ಕೊಂಡು ಚೆನ್ನಾಗಿರೋದಕ್ಕೂ ಒಂದು ದಿವಸನೂ ಮಾತಾಡಿಸ್ತಿರ್ಲಿಲ್ಲ. ಹಾಂ, ನಾವು ಬೆಂಗಳೂರಿಂದ ಕಷ್ಟಪಟ್ಟು ದುಡ್ದಿರೋದು. ನಾನು ನಮ್ಮ ಅಣ್ಣ ಇಬ್ಬರು ಹೋಗಿ ರೂಮ್ ಮಾಡ್ಕೊಂಡು ದುಡ್ದಿದ್ದೀವಿ. ನಮ್ಮ ಅಮ್ಮ ನಮ್ಮ ಅಪ್ಪ ಇಲ್ಲಿ ಊರಾಗಿದ್ದರು. ನಾವು ಅದಕ್ಕೆ ಇವಾಗ ಬಂದಿದ್ದೀವಿ. ನಮ್ಮ ಅಣ್ಣನ ಬೇರೆ ಏಜ್ ಆತು, ಮುಂದೆ ಮಾಡ್ಬೇಕಂತ ಬಂದಿದ್ದೀವಿ. ನಾನು ನಮ್ಮ ಅಣ್ಣಯಿಂದ ಆಗತ್ತಕ ನಾನು ಆಗಲ್ಲ ಅಂತೇಳಿ ಹಿಂಗೆ ಐದಿ. ಅದಕ್ಕೇ ಇವಾಗ ನಮಗೆ ಭಾಳ ಸಿಟ್ಟು ಬಂತವಳು ಅದೃಷ್ಟದ ಮೇಲೆ. ಅದಕ್ಕೋಸ್ಕರ ನಾನು ನಮ್ಮ ಅಣ್ಣ ಹಿಂಗೆ ಮಾಡಿದ್ವಿ. ಯಾರ್ತಗೂ ಹೇಳಕ್ಕೆ ಹೋಗಲ್ಲ ನಾವು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.